ನಮಸ್ಕಾರ, ನನ್ನ ಹೆಸರು ಪದ್ಮಿನಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಹನ್ನೆರಡು ಹನ್ನೆರಡು ಕೆಲವು ನೈಸರ್ಗಿಕ ವಿದ್ಯಮಾನಗಳು. ಚಟುವಟಿಕೆಯ ಹೆಸರು ಹನ್ನೆರಡು ಪಾಯಿಂಟ್ ಒಂದು, ಉಜ್ಜುವಿಕೆಯಿಂದ ಆವೇಶ ಆವೇಶಪೂರಿತಗೊಳಿಸುವಿಕೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಸ್ವೆಟರ್, ಒಂದು ಪೈಪ್ ಮತ್ತು ಕಾಗದದ ಚೂರು. ಈಗ ನಾವು ನೋಡೋಣ. ಮೊದಲು ಇದನ್ನು ಉಜ್ಜೋಣ. ಈ ದಿಕ್ಕಿನಲ್ಲಿ ಉಜ್ಜೋಣ. ಉಜ್ಜಿದ ನಂತರ ಕಾಗದದ ಚೂರಿಗೆ ಸ್ಪರ್ಶಿ. ಪೈಪ್ನೊಂದಿಗೆ ಕಾಗದಗಳು ಅಂಟಿಕೊಳ್ಳುತ್ತಿದೆ. ಇದರಿಂದ ಆವೇಶಪೂರಿತವಾಗುತ್ತದೆ. ಆವೇಶಪೂರಿತಗೊಂಡಿರುತ್ತೆ, ಅದಕ್ಕೆ ಕಾಗದದ ಚೂರು ಅದಕ್ಕೆ ಅಂಟಿಕೊಳ್ಳುತ್ತದೆ. ಧನ್ಯವಾದಗಳು.